ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಮೆಕ್ಕೆಜೋಳದ ಬೆಲೆಗಳನ್ನು ದಿನಾಂಕ ಹತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ಮೂರು. ಸ್ನೇಹಿತರೆ, ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರುಕಟ್ಟೆಯ ಮೆಕ್ಕೆಜೋಳದ ಬೆಲೆಗಳನ್ನು ದಿನಾಂಕ ಬಂದು ಹತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ಮೂರು. ಮೊದಲಾಗಿ ಇಲ್ಲಿ ಕುಷ್ಟಗಿ ಮಾರುಕಟ್ಟೆಯಲ್ಲಿ ನೋಡಿದರೆ ಹೈಬ್ರಿಡ್ ಸ್ಥಳೀಯ ಆ, ಮೆಕ್ಕೆಜೋಳ ನೋಡಿದರೆ ಕನಿಷ್ಠ ಬೆಲೆ ಎರಡು ಸಾವಿರ ಐವತ್ತು ರೂಪಾಯಿ, ಗರಿಷ್ಠ ಬೆಲೆ ಎರಡು ಸಾವಿರ ಎರಡು ನೂರು, ಮಧ್ಯಸ್ಥ ಬೆಲೆ ಬಂದು ಎರಡು ಸಾವಿರ ನೂರ ಎಪ್ಪತ್ತೈದು. ಕೊಟ್ಟೂರು ಕೃಷಿ ಮಾರುಕಟ್ಟೆಯಲ್ಲಿ ಹೈಬ್ರಿಡ್ ಸ್ಥಳೀಯ ಮೆಕ್ಕೆಜೋಳ ಕನಿಷ್ಠ ಬೆಲೆ ಸಾವಿರ ಒಂಬೈನೂರ ಎಂಬತ್ತೊಂದು, ಎರಡು ಸಾವಿರ ಇನ್ನೂರ ಎಂಬತ್ತೊಂದು, ಮಧ್ಯಸ್ಥ ಬೆಲೆ ಬಂದು ಹನ್ನೆರಡು. ಇನ್ನು ಗದಗ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಸ್ಥಳೀಯ ವೆರೈಟಿ ಮೆಕ್ಕೆಜೋಳ ಕನಿಷ್ಠ ಬೆಲೆ ಒಂದು ಸಾವಿರ ಎಂಟುನೂರ ತೊಂಬತ್ತು, ಗರಿಷ್ಠ ಬೆಲೆ ಎರಡು ಸಾವಿರ ನೂರ ಐವತ್ತು, ಮಧ್ಯಸ್ಥ ಬೆಲೆ ಬಂದು ಎರಡು ಸಾವಿರದ ನೂರ ನಾಲ್ಕು. ಚಳ್ಳಕೆರೆ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಹಳದಿ ವೆರೈಟಿ ಮೆಕ್ಕೆಜೋಳ ಕನಿಷ್ಠ ಬೆಲೆ ಒಂದು ಸಾವಿರ ಏಳ್ನೂರ ಒಂದು, ಮತ್ತು ಗರಿಷ್ಠ ಬೆಲೆ ಎರಡು ಸಾವಿರ ಎರಡು ನೂರ ಎಂಬತ್ತೊಂಬತ್ತು, ಮಧ್ಯಸ್ಥ ಬೆಲೆ ಬಂದು ಎರಡು ಸಾವಿರ ಇನ್ನೂರ ಇಪ್ಪತ್ತೈದು. ಇನ್ನು ತುಮಕೂರು ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ವೆರೈಟಿ ಮೆಕ್ಕೆಜೋಳ ಕನಿಷ್ಠ ಬೆಲೆ ಒಂದು ಸಾವಿರ ಎಂಟುನೂರು, ಗರಿಷ್ಠ ಬೆಲೆ ಎರಡು ಸಾವಿರ ಆರುನೂರು, ಮಧ್ಯಸ್ಥ ಬೆಲೆ ಬಂದು ಎರಡು ಸಾವಿರ ಐವತ್ತು. ಇನ್ನು ದಾವಣಗೆರೆ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ಸ್ಥಳೀಯ ವೆರೈಟಿ ಮೆಕ್ಕೆಜೋಳ ಕನಿಷ್ಠ ಬೆಲೆ ಒಂದು ಸಾವಿರ ಆರುನೂರ ಐವತ್ತೊಂದು, ಗರಿಷ್ಠ ಬೆಲೆ ಎರಡು ಸಾವಿರ ಮುನ್ನೂರು, ಮಧ್ಯಸ್ಥ ಬೆಲೆ ಬಂದು ಎರಡು ಸಾವಿರ ನೂರ ಎಪ್ಪತ್ತೇಳು. ನಾವು ಇನ್ನು ಇಲ್ಲಿ ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಸ್ಥಳೀಯ ಮೆಕ್ಕೆಜೋಳ ಕನಿಷ್ಠ ಬೆಲೆ ಒಂದು ಸಾವಿರ ಏಳ್ನೂರ ಒಂಬತ್ತು, ಗರಿಷ್ಠ ಬೆಲೆ ಎರಡು ಸಾವಿರ ಇನ್ನೂರ ಇಪ್ಪತ್ತೇಳು, ಮಧ್ಯಸ್ಥ ಬೆಲೆ ಬಂದು ಎರಡು ಸಾವಿರ ಎಂಬತ್ತೆರಡು. ಬಾಗಲಕೋಟೆ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ಹೈಬ್ರಿಡ್ ಸ್ಥಳೀಯ ಹದಿನೈದು ನೂರು, ಗರಿಷ್ಠ ಬೆಲೆ ಎರಡು ಸಾವಿರ ಮುನ್ನೂರ ಒಂದು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನಲವತ್ತೆರಡು. ಲಕ್ಷ್ಮೇಶ್ವರ ಕೃಷಿ ಮಾರುಕಟ್ಟೆಯಲ್ಲಿ ಸ್ಥಳೀಯ ವೆರೈಟಿ ಮೆಕ್ಕೆಜೋಳ ಕನಿಷ್ಠ ಬೆಲೆ ಒಂದು ಸಾವಿರ ಆರುನೂರ ತೊಂಬತ್ತೊಂಬತ್ತು, ಗರಿಷ್ಠ ಬೆಲೆ ಎರಡು ಸಾವಿರ ಹನ್ನೊಂದು, ಮಧ್ಯಸ್ಥ ಬೆಲೆ ಬಂದು ಹದಿನೆಂಟುನೂರ ನಲವತ್ತ್ನಾಲ್ಕು. ವಿಜಯಪುರ ಕೃಷಿ ಮಾರುಕಟ್ಟೆಯಲ್ಲಿ ಹೈಬ್ರಿಡ್ ಸ್ಥಳೀಯ ಇಲ್ಲಿ ಎರಡು ಸಾವಿರ ಎರಡು ಸಾವಿರ ರೂಪಾಯಿ ಕನಿಷ್ಠ ಬೆಲೆ, ಎರಡು ಸಾವಿರದ ಇನ್ನೂರು ಗರಿಷ್ಠ ಬೆಲೆ, ಎರಡು ಸಾವಿರದ ನೂರು ಮಧ್ಯಸ್ಥ ಬೆಲೆ. ಹಾವೇರಿ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ಸ್ಥಳೀಯ ವೆರೈಟಿ ಎರಡು ಸಾವಿರ ಇನ್ನೂರು ರೂಪಾಯಿ ಇದೆ ಟೋಟಲ್ ಆಗಿ. ಇನ್ನು ಹುಣಸೂರಲ್ಲಿ ಸಹ ಎರಡು ಸಾವಿರ ತೊಂಬತ್ತೈದು ರೂಪಾಯಿ ಇದೆ. ಇನ್ನು ಹುಬ್ಬಳ್ಳಿ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ಸ್ಥಳೀಯ ವೆರೈಟಿ ಕನಿಷ್ಠ ಬೆಲೆ ಸಾವಿರದ ಒಂಬೈನೂರ ಐವತ್ತೆಂಟು, ಗರಿಷ್ಠ ಬೆಲೆ ಎರಡು ಸಾವಿರದ ನೂರ ಎಪ್ಪತ್ತೊಂದು, ಮಧ್ಯಸ್ಥ ಬೆಲೆ ಬಂದು ಎರಡು ಸಾವಿರ ನೂರ ನಾಲ್ಕು. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಮೆಕ್ಕೆಜೋಳ ಬೆಲೆಗಳು ದಿನಾಂಕ ಹತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತು ಇಪ್ಪತ್ತ್ಮೂರು. ಸ್ನೇಹಿತರೆ, ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.